G B A ಅಧಿಕಾರಿಗಳೇ, ಸರಿಯಾಗಿ ಕಣ್ಣು ಬಿಟ್ಟು ನೋಡಿ. ಇವರು ಮನುಷ್ಯರಲ್ವೇ? ಇವರಿಗೆ ನಿಮ್ಮ ನಿಮ್ಮಂತೆ ಹೆಂಡತಿ ಮಕ್ಕಳು ಇಲ್ವೇ? ಕೈಗೆ ಗ್ಲೌಸ್ ಇಲ್ಲ, ಮೂಗಿಗೆ ಮಾಸ್ಕ್ ಇಲ್ಲ, ಆದರೂ ಸಹ ಕಸದ ರಾಶಿ ಎತ್ತುತ್ತಾ ಇದ್ದಾರೆ. ಹೌದು, ಇದು ಯಲಚೇನಹಳ್ಳಿ ವಾರ್ಡ್ನ ಮನೆ ಮನೆಯಲ್ಲಿ ಕಸ ಸಂಗ್ರಹಿಸುವವರ ಹೀನಾಯ ಪರಿಸ್ಥಿತಿ. ಪೌರ ಕಾರ್ಮಿಕರು ನಮ್ಮ ಸಂಪತ್ತು, ಅವರ ಆರೋಗ್ಯ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಅರಿತುಕೊಂಡು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಅಧ್ಯಕ್ಷ ಹಾಗೂ ಜೊತೆಯಲಿ ಪತ್ರಿಕೆಯ ಸಂಪಾದಕರಾದ ಕೆಎನ್ಸಿ ಸುರೇಶ್ ರವರು ಮಾಸ್ಕ್ ಮತ್ತು ಬ್ಲೌಸ್ ಅನ್ನು ನೀಡಿ ಪೌರ ಕಾರ್ಮಿಕರಿಗೆ ಮಾಸ್ಕ್ ಮತ್ತು ಬ್ಲೌಸ್ ಅನ್ನು ಧರಿಸದೆ ಕೆಲಸ ಮಾಡಬಾರದು ಅಂತ, ನಿಮ್ಮ ಆರೋಗ್ಯ ಮೊದಲು ಅಂತ ವಿನಂತಿಸಿದರು.
ನೀವು ಮನುಷ್ಯ ತಾನೆ, ಕೈಗೆ ಬ್ಲೌಸ್ ಹಾಕ್ಬೇಕು ತಾನೆ, ಹಾಂ ಮಾಸ್ಕ್ ಹಾಕ್ಬೇಕು ತಾನೆ? ಹಾಂ, ನಿಮ್ಗೆ ಯಾರು ಆರೋಗ್ಯ ಇದಾದ್ರೆ ಯಾರು ಬರ್ತಾರೆ? ಯಾರು ಬರ್ತಾರಪ್ಪ? ಮತ್ತೆ ಸ್ಟಾಪ್ ಮಾಡು. ನೋಡು, ಮಾಸ್ಕು ಮತ್ತೆ ಇದಿಲ್ದಿರ ಇದು ಕೆಲಸನೇ ಮಾಡಬೇಡಿ, ಅರ್ಥ ಆಯ್ತಾ? ನೀವು ಅಷ್ಟೇನೆ ಮಾಸ್ಕ್ ಹಾಕೊಂಡು ಕೆಲಸ ಮಾಡ್ಬೇಕು. ಮಾಸ್ಕ್ ಹಾಕೊಬೇಕು, ಆಯ್ತಾ? ಸಪೋರ್ಟ್ ಮಾಡಬೇಕು, ಆರೋಗ್ಯ
ಸರ್, ಮಾಸ್ಕ್ ಹಾಕಿದ್ರೆ ಏನಾಗ್ತದೆ? ಕೈಯಲ್ಲಿ ಇಲ್ಲಿಂದ
ಗೊತ್ತಾಯ್ತು, ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು.
ನಾವೇ ಪ್ರಾಬ್ಲಮ್.
ಮಾಸ್ಕ್ ಹಾಕಿ. ಇದು ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ನಿಮ್ಮೆಲ್ಲ ಅಧಿಕಾರಿಗಳು ಪರ್ಸನಲ್ ಮಾಸ್ಕ್ ಕೊಟ್ಟೆ ಅಂತ ನಮ್ಮ ಕೈಲಾಗಿ ನಾವು ಕೊಡ್ತಾ ಇದ್ದೀವಿ, ಹಾಕು ನಮ್ಮ ಕೈಲಿ ಹಾಕಿ ನಾವು ಕೊಡ್ತಾ ಇದ್ದೀವಿ. ನೀವು ನಿಮ್ಮ ಅಧಿಕಾರಿಗಳಿಗೆ ಬುದ್ಧಿ ಬರ್ಬೇಕು ಅಂತ. ಯಾಕೆಂದ್ರೆ ನೀವು ಮನುಷ್ಯರೇ, ಹೌದಾ? ಸ್ಟಾಪ್. ನೀವು ನಮ್ಮ ಆರೋಗ್ಯ ಕಾಪಾಡ್ತೀರಾ, ನಾವು ನಿಮ್ಮ ಆರೋಗ್ಯ ಕಾಪಾಡ್ತೀವಿ, ಅರ್ಥ ಆಯ್ತಾ? ಮಾಸ್ಕ್ ಹಾಕೊಂಡೆ ಕೆಲಸ ಮಾಡ್ಬೇಕು. ಗ್ಲೌಸು ಎಲ್ಲ ಹಾಕೊಂಡೆ ಮಾಡ್ಬೇಕಪ್ಪ, ಆಯ್ತಾ? ಆಯ್ತಾ? ನೀವು ಕೆಲಸ ಮಾಡ್ಬೇಕಾದ್ರೆ ಮಾಸ್ಕ್ ಹಾಕೊಂಡೆ ಮಾಡ್ಬೇಕು, ಅರ್ಥ ಆಯ್ತಪ್ಪ? ಯಾಕೆಂದ್ರೆ ನಿಮ್ಮ ನೀವು ನಮ್ಮ ಆರೋಗ್ಯ ಕಾಪಾಡ್ತೀರಾ, ನಾವು ನಿಮ್ಮ ಆರೋಗ್ಯ ಕಾಪಾಡ್ಬೇಕು, ಅರ್ಥ ಆಯ್ತಾ?
ಆಮೇಲೆ ಇಷ್ಟು ಇದೆ.
ನೀವು ಮಾಸ್ಕ್ ಇಲ್ದಿರ ಹಾಕೋಬೋದು, ಅರ್ಥ ಆಯ್ತಾ? ಕೊಟ್ಟಾದ್ಮೇಲೆ ಇಟ್ಕೋಬೇಕು, ಇಟ್ಕೊಂಡು ನೀವು ಇದು ಮಾಡಬೇಕು. ಮಾಸ್ಕ್ ಇಲ್ದಿರ ಯಾವ್ದು ಇಲ್ದಿರ ಹಾಕಿದ್ರೆ ನಾನು ನಿಮ್ಗೆ ಫೈನ್ ಹಾಕ್ತೀನಿ, ಅರ್ಥ ಆಯ್ತಾ? ಮಾಸ್ಕ್ ಹಾಕೋಬೇಕು, ಮಾಸ್ಕ್ ಹಾಕೊಂಡೇ ನೀವು ಮಾಡ್ಬೇಕು, ಅರ್ಥ ಆಯ್ತಪ್ಪ? ಅರ್ಥ ಆಯ್ತಾ?